ಕೃಷಿ ಇಲಾಖೆಯಲ್ಲಿ ಈ ಸಾರಿ 98% ಬಿತ್ತನೆ ಆಗಿದೆ. ಮುಂಗಾರಿನಲ್ಲಿ 98% ಬಿತ್ತನೆ ಆಗಿದೆ. ಬೆಳೆಗಳಿಗೆ ಯಾವುದೇ ರೋಗಗಳಿಲ್ಲ. ಕುಷ್ಕಿ ಬೆಳೆ ಸೆಪ್ಟೆಂಬರ್ನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಆ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಬೆಳೆಗೆ ತೊಂದರೆ ಆಗಿದೆ. ನಾಳೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಅದರಿಂದ ಈಗ ಮಳೆ ಬಂದರೆ ಏನು ತೊಂದರೆ ಏನಾಗಲ್ಲ. ತಮಿಳುನಾಡಿಗೆ 177.25 TMC ನೀರು ಬಿಡಬೇಕಾಗಿತ್ತು. ಈಗಾಗಲೇ 202 TMC ನೀರು ಹರಿದೋಗಿದೆ. ಅಂದರೆ ನಾವು ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ನಾರ್ಮಲ್ ಇಯರ್ನಲ್ಲಿ ಎಷ್ಟು ಕೊಡಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ನೀರು ಹೋಗಿದೆ, ಹರಿದೋಗಿದೆ. ಈ ವರ್ಷ ಏನು ತಮಿಳುನಾಡಿನವ್ರಿಗೂ ನಮಗೂ ಯಾವುದೇ ಸಮಸ್ಯೆ ಇರಲ್ಲ. ಆಮೇಲೆ ದಸರಾ ಮಹೋತ್ಸವಕ್ಕೆ ಈ ಸಾರಿ ಎಲ್ಲ ಅಧಿಕಾರಿಗಳಿಗೂ ಕೂಡ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ದೀನಿ. ರಿಂಗ್ ರೋಡು ಮತ್ತು ಎಲ್ಲ ರೋಡ್ಗಳು, ಬೆಂಗಳೂರು ಮೈಸೂರಿಗೆ ಬರ್ತಕ್ಕಂಥ ರೋಡ್ಗಳು ಅದನ್ನು ಹೇಳಿದ್ದೀನಿ. ಮತ್ತು ಎಲ್ಲ ಪಾಟ್ ಹೋಲ್ಸ್ಗಳನ್ನೂ ಕೂಡ ಮುಚ್ಚಬೇಕು ಅಂತ ಎಲ್ಲ ಹೇಳಿದ್ದೀನಿ. ವಿದ್ಯುತ್ ಶಕ್ತಿ 3ನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿರ್ಬೇಕು ಅಂತ ಸೂಚಿಸಿದ್ದೀನಿ. 3ನೇ ತಾರೀಕು ಬರ್ತೀವಲ್ಲ, ಅವತ್ತೇ ರೆಡಿಯಾಗಿರ್ಬೇಕು ಅಂತೆಲ್ಲ ಸೂಚಿಸಿದ್ದೀನಿ. ಡ್ರಗ್ಸು ಮತ್ತು ಗಾಂಜಾ ಕ್ಲಬ್ಗಳು ಇವೆಲ್ಲವೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂದರೆ ಇವತ್ತಿನ ಯುವ ಸಮೂಹ ಇದಕ್ಕೆ ಹೆಚ್ಚು ಬಲಿಯಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದನ್ನು ಮಾಡಬೇಕು ಅಂತೇಳಿ ಭಾಳ ಸ್ಪಷ್ಟ ಸೂಚನೆ ಕೊಟ್ಟಿದ್ದೀನಿ. ರಾಜ್ಯ ಮಟ್ಟದ KDP meeting ಮಾಡಿದಾಗ ಎಲ್ಲ DCಗಳಿಗೆ ಹೇಳಿದ್ದೆ, ತಹಸೀಲ್ದಾರ್, ಪ್ರತಿ ತಹಸೀಲ್ದಾರ್ಗಳು ಕೂಡ, ಅಸಿಸ್ಟೆಂಟ್ ಕಮಿಷನರ್ಗಳು, ತಹಸೀಲ್ದಾರ್ ಅವರವರ ತಾಲೂಕುಗಳಲ್ಲಿ, ಅವರ ಸಬ್ ಡಿವಿಷನ್ಗಳಲ್ಲಿ ಎಲ್ಲ ಕಡೆ ಸರ್ಕಾರಿ ಜಮೀನು ಎಷ್ಟಿದೆ, ಕೆರೆಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ತಹಸೀಲ್ದಾರ್ ಕಚೇರಿ, ಅಸಿಸ್ಟೆಂಟ್ ಕಮಿಷನರ್ ಕಚೇರಿ, ಅಡಿಷನಲ್ ಕಮಿಷನರ್ ಕಚೇರಿ, DC ಕಚೇರಿಗಳಲ್ಲಿ ಪೆಂಡಿಂಗು ಅಪೀಲ್ಗಳಿದಾವಲ್ಲ, ಯಾಕಂದರೆ ಅವರು ಕ್ವಾಸಿ ಜುಡಿಷಿಯಲ್ ಆಫೀಸರ್ಸ್, ಅವ್ರ ಮುಂದೆ ಅಪೀಲ್ ಹಾಕ್ತಾರೆ. ಆ ಅಪೀಲ್ಗಳನ್ನು ಒಂದು ವರ್ಷಕ್ಕಿಂತ ಜಾಸ್ತಿ ಇಟ್ಕೋಬಾರದು ಅಂತ ಹೇಳಿದ್ರು.